ಅಲ್ಲ ಕಣೆ ಲೇಪು, ಒಂದೇ ಸತಿ ಇಷ್ಟೊಂದು ಸೀರೆಗಳೆಲ್ಲ ಯಾಕೆ ತರಿಸ್ದೆ? ನೋಡಿಕೊಂಡು ಆಮೇಲೆ ತರಿಸ್ಬೋದಾಗಿತ್ತು. ಒಂದೇ ಸತಿ ಇಷ್ಟೊಂದು ಜಾಸ್ತಿ ತಗೊಂಬಂದರೆ ಏನಾನ ಇದು ಬಿಸ್ನೆಸ್ ಆಗಲಿಲ್ಲ ಅಂದರೆ ಏನು ಮಾಡ್ತೀಯ? ಸ್ವಲ್ಪ ನೋಡಿ ಮಾಡಿ ಆಮೇಲೆ ತರಿಸ್ಬೋದಾಗಿತ್ತು.
ಅಯ್ಯೋ, ಏನಾಗಲ್ಲ, ಸುಮ್ಕಿರು. ಇವಾಗ ನಾನೆಲ್ಲನ ಇವನ್ನೆಲ್ಲ ಮಾರೋದು ನನಗೆ ಗೊತ್ತೈತೆ ಹೆಂಗೆ ಮಾಡಬೇಕು ಅಂತೇಳಿ. ನಾನೆಲ್ಲನ ಆನ್ಲೈನ್ ಶಿಫ್ಟಿಂಗ್ ಮಾಡ್ತೀನಿ. ಸೀರೆಗಳ್ನೆಲ್ಲನ ಫೋನ್ನಲ್ಲೇ ಬುಕ್ ಮಾಡ್ತಾರೆ. ಆವಾಗ ಅವ್ರಿಗೆಲ್ಲನ ಶಿಫ್ಟಿಂಗ್ ಮಾಡೋದು. ಆ ರೀತಿ ನಾನು ಬಿಸ್ನೆಸ್ ಮಾಡ್ತಾ ಇರೋದು.
ಆಮೇಲೆ ಅವ್ರು ದುಡ್ಡು ಕೊಡಲಿಲ್ಲ ಅಂದರೆ ಏನು ಮಾಡ್ತೀಯ? ಹಾಂ, ಆಮೇಲೆ ಆರ್ಡ್ರುಗಳೆಲ್ಲನ ಯಾಕೆ ಬೇಕಮ್ಮ ಅವೆಲ್ಲನ? ಆರ್ಡ್ರು ಕ್ಯಾನ್ಸಲ್ ಮಾಡೋದು, ಅಷ್ಟು ಲಾಸ್ ಮಾಡ್ಕೊಂಬೋದು, ಅದೆಲ್ಲ ಯಾಕೆ?
ಅಯ್ಯೋ, ಫಸ್ಟು ದುಡ್ಡು ಕಲೆಕ್ಟ್ ಮಾಡ್ತೀನಿ ನಾನು. ದುಡ್ಡು ಕಲೆಕ್ಟ್ ಮಾಡ್ಕೊಬಿಟ್ಟು ಆಮೇಲೆ ಮಾಡೋದು ಗೊತ್ತಾ? ಫಸ್ಟು ದುಡ್ಡು ಕಲೆಕ್ಟ್ ಮಾಡ್ಕೊತೀನಿ. ಹಿಂಗೆ ನಾನು ಎಲ್ಲ ಫೋನ್ನಾಗೇನೆ ಕಲೆಕ್ಟ್ ಮಾಡ್ಕೊತೀನಿ. ನನಗೆ ಕ್ಯಾಶ್ ಆನ್ ಡೆಲಿವರಿ ಕೊಡೋದಿಲ್ಲ, ಆನ್ಲೈನ್ ಪೇಮೆಂಟ್ ಓನ್ಲಿ ಅಂತ ಹೇಳಿ ಎಲ್ಲ ಮಾಡ್ತೀನಿ. ನಾನೆಲ್ಲ ಮಾಡ್ತೀನಿ, ಸುಮ್ಮನೆ ನಿನಗೆ ಯಾಕೆ? ಈ ರೀತಿನ ಹೆಣ್ಮಕ್ಳು ಬಿಸ್ನೆಸ್ ಮಾಡೋದ ಕಲಿಬೇಕು ಮನೆಯಾಗೇ. ಅದಕ್ಕೆ ನಾನು ಈ ರೀತಿ ಆನ್ಲೈನ್ ಶಿಫ್ಟಿಂಗ್ ಬಿಸ್ನೆಸ್ ಮಾಡ್ತಾ ಇರೋದು. ನಿನಗೆ ಗೊತ್ತಿಲ್ಲ ರಾಮು. ಹ್ಞೂ, ಬಾಯಿಲಿ, ನಾನು ವೀಡಿಯೋ ಮಾಡ್ತೀನಿ. ನೀನು, ನಾನೆಲ್ಲ ಹೇಳ್ತಿರ್ತೀನಿ, ನೀನು ವೀಡಿಯೋ ಮಾಡು. ಇವಾಗ ವಿಡಿಯೋ ಮಾಡಿ ಇದನ್ನೆಲ್ಲನ ಕಳಿಸ್ಬಿಡೋಣ. ಕಳಿಸಿದ್ರೆ ಫೋನಲ್ಲೇ ಎಲ್ಲನ ಫೋನ್ ನಂಬರ್ ತೊಗೊಂಡು ಬುಕ್ ಮಾಡ್ಕೊಂತಾರೆ. ಅದಕ್ಕೇನೆ ನಾನು ಸೀರೆ ಬಿಸ್ನೆಸ್ ಮಾಡೋದ್ರಿಂದ ಒಳ್ಳೆ ಅನುಕೂಲ ಐತೆ. ನಮ್ಗೆ ಇವೆಲ್ಲನ ಕಡಿಮೆ ರೇಟಿಗೆ ಬಿದ್ದಾವೆ, ನಾವೆಲ್ಲ ಜಾಸ್ತಿ ರೇಟಿಗೆ ಮಾರ್ಕೋಬೋದು.
ಸ್ಟಾರ್ಟ್ ಮಾಡು, ವಿಡಿಯೋ ಮಾಡ್ತಾ ಇದ್ದೀನಿ, ಸ್ಟಾರ್ಟ್ ಮಾಡು.
ಹಾಯ್ ಫ್ರೆಂಡ್ಸ್, ನಾನು ಹೊಸ್ದಾಗಿ ಸೀರೆ ಬಿಸ್ನೆಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ನಿಮಗೆ ಕಡಿಮೆ ಬೆಲೆಯಲ್ಲಿ ಒಳ್ಳೊಳ್ಳೆ ಕಲೆಕ್ಷನ್ಗಳು ತೊಗೊಂಬಂದಿದ್ದೀನಿ. ನೋಡಿ, ಚೆನ್ನಾಗಿದ್ದಾವೆ. ಯಾರಿಗೆ ಬೇಕೋ ಅವರು ಈ ನಂಬರ್ಗೆ ಆಯ್ ಅಂತ ಮೆಸೇಜ್ ಮಾಡಿಬಿಟ್ಟು ವಾಟ್ಸಪ್ ಮಾಡಿ. ನಿಮ್ಗೆ ಯಾವ ಬೇಕೋ ಕಲರ್ ಅದನ್ನು ನಾನು ಕೊಡ್ತೀನಿ. ನಿಮಗಿಂತ ಕಲರ್ ಅಂತ ಹೇಳಿ ಸೆಲೆಕ್ಟ್ ಮಾಡಿ. ನೋಡಿ, ಒಳ್ಳೊಳ್ಳೆ ಕಲೆಕ್ಷನ್ಗಳಿದೆ, ಕಲರ್ಸು, ಕ್ವಾಲಿಟಿ ಹಾಗೆ ತುಂಬ ಚೆನ್ನಾಗಿದೆ. ನೋಡು, ಮುಟ್ಟಿದ್ರೆ ಬೆಣ್ಣೆ ಬೆಣ್ಣೆ ಥರ ಇದೆ. ತುಂಬ ಚೆನ್ನಾಗಿದೆ. ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ. ವೇರ್ ಮಾಡಿದ್ರೆ ಸಖತ್ತಾಗಿ ಕಾಣಿಸುತ್ತೆ. ಈ ರೀತಿ ಬ್ಲೌಸ್ ಬಂದಿದೆ. ಈ ರೀತಿ ಬುಟ್ಟ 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 ಇದು ಸೆರಗು ನೋಡಿ, ಈ ರೀತಿ ಇದೆ. ಬಾರ್ಡ್ರು ಅಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದನ್ನು ವೇರ್ ಮಾಡಿದಾಗ ಎಲ್ಲಿ ತೊಗೊಂಡ್ರಿ ಅಂತ ತುಂಬ ಜನ ಕೇಳ್ತಾರೆ. ಇದು ತುಂಬ ಚೆನ್ನಾಗಿದೆ ಕಲೆಕ್ಷನ್. ನೋಡಿ, ಯಾರಿಗೆ ಬೇಕಾದರೂ ಅವರು ಬುಕ್ ಮಾಡ್ಕೊಳ್ಳಿ. ಬೇಗ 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 ಬುಕ್ ಮಾಡ್ಕೊಂಡ್ರೆ ಮಾತ್ರ, ಯಾಕಂದರೆ ತುಂಬ ಜನ ತಗೊಳ್ಳೋರು ಇರ್ತಾರೆ. ನಿಮ್ಗೆ ಯಾವ್ದು ಬೇಕೋ ಅದನ್ನು ಬೇಗ ಬುಕ್ ಮಾಡ್ಕೊಳ್ಳಿ. ನೋಡಿ ಹೇಗಿದೆ ಅಂತೇಳಿ ನೀವು ನೋಡಿಬಿಟ್ಟು ಯಾವ್ದು ಬೇಕೋ ಅದನ್ನು ಬುಕ್ ಮಾಡ್ಕೊಳ್ಳಿ. ಎಲ್ಲ ಥರದ ಡಿಸೈನ್ಗಳು ಇದೆ, ಪ್ಲೈನಲ್ಲಿದೆ, ಹಾಗೆ ಇದರಲ್ಲಿ ಒಂಥರ ಬಾರ್ಡ್ರ್ ಸೀರೆ ಇದರಲ್ಲಿದೆ. ಯಾವ್ದು ಬೇಕೋ ಅದನ್ನು ಬೇಗ ನೀವು ಎಲ್ಲರೂ ಆರ್ಡ್ರ್ ಮಾಡ್ಕೊಳ್ಳಿ.
ಇದೆಲ್ಲ ನಾವು ವರ್ಕೌಟ್ ಆಗಲ್ಲ ಕಣ್ಲಿಪ್ಪು, ಹೇಳೋದು ಅರ್ಥ ಮಾಡ್ಕೊ. ಹ್ಞೂ, ಸುಮ್ಮನೆ ನಿನಗಿದೆಲ್ಲ ಬರೋದಿಲ್ಲ.
ಸುಮ್ಮನೆ ಇರ್ತೀಯಾ? ನನಗೆಲ್ಲ ಬರುತ್ತೆ. ನಾನೆಲ್ಲ ವೀಡಿಯೋಸ್ ಮಾಡಿ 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 ಹಾಕ್ತೀನಿ. ಹಂಗೇನೆ ಜಾಸ್ತಿ ಆಗಿರೋ ಅಂಥವ್ರ ಹತ್ರನೂ ನಾನು ಪ್ರಮೋಷನ್ ಮಾಡಿಸ್ತೀನಿ. ಪ್ರಮೋಷನ್ ಮಾಡಿಸ್ಬಿಟ್ಟು ಚೆನ್ನಾಗಿ ಒಳ್ಳೆ ಬಿಸ್ನೆಸ್ ಆಗಬೇಕು, ಆ ರೀತಿ ಮಾಡ್ತೀನಿ. ನೋಡಿ, ಒಳ್ಳೊಳ್ಳೆ ಕಲರ್ ಇದೆ ನೋಡಿರಿ. ಇದು ಗ್ರೀನ್ ಕಲರ್, ಒಂಥರ ಡಿಸ್ಟಂಪರ್ ಕಲರ್ ಅಂತಾರಲ್ಲ ಹಂಗೆ. ಇದು ನೋಡಿ ಮೆರೂನ್ ಕಲರು. ಇದು ಒಂಥರ ಗ್ರೀನ್ ಕಲರ್, ಪಾಚಿ ಕಲರ್ ಅಂತ ಹೇಳ್ತಾರಲ್ಲ ಆ ಕಲರ್ ನೋಡಿ. ಇವು ಎಲ್ಲ ಒಳ್ಳೊಳ್ಳೆ ಕಲೆಕ್ಷನ್ಗಳಿದೆ. ರೆಡ್ಡು ಮತ್ತು ಬ್ಲೂ ಕಲರು, ಪಿಂಕು, ಎಲ್ಲ ಥರದ ಕಲೆಕ್ಷನ್ಗಳು ಇದೆ. ಕಲರ್ಗಳು ತುಂಬ ಚೆನ್ನಾಗಿದೆ. ಕ್ವಾಲಿಟಿ ಅಂತೂ ಸೂಪರಾಗಿದೆ. ಅತಿ ಕಡಿಮೆ ಬೆಲೆಯಲ್ಲಿ ನಮ್ಮ ಹತ್ರ ಸೀರೆಗಳು ಸಿಗ್ತವೆ. ಯಾರಿಗೆ ಬೇಕು ಅವರು ಬೇಗ ಬುಕ್ ಮಾಡ್ಕೊಳ್ಳಿ. ಅಬ್ಬಾ ಅಬ್ಬಾ ಅಬ್ಬಾ, ಎಂತೆಂಥ ಸೀರೆಗಳು ತಗೊಂಬಂದಿದ್ಯಮ್ಮ ಲೇಪು, ಎಲ್ಲ ಎಷ್ಟು ಚೆನ್ನಾಗಿದ್ದಾವೆ. ಹ್ಞೂ ನಮ್ಮ ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದೀನಲ್ಲ ಅದಕ್ಕೆ. ರಾಮು ಆಗಲ್ಲ ಆಗಲ್ಲ ಅಂತ ಹೇಳ್ತಾ ಇದ್ದಾರೆ. ಆಗುತ್ತೆ, ನಾನೆಲ್ಲ ಮಾಡ್ತೀನಿ ಅಂತ ಹೇಳಿದ್ರು ಕೇಳ್ತಾ ಇಲ್ಲ ಇವರು. ಎಂತೆಂಥವ್ರು ಹೆಂಗೆಂಗೋ ಮಾಡ್ತಾರೆ. ಒಟ್ಟಿನಲ್ಲಿ ನಾವು ಸುಮ್ಮನೆ ಕೂತ್ಕೊಂಡಿರಬಾರ್ದು, ಏನಾನ ಒಂದು ಮಾಡ್ತಾ ಇರಬೇಕು. ಅದಕ್ಕೆ ನಾನು ಹಿಂಗೆಲ್ಲನ ಮಾಡ್ತಾ ಇರೋದು. ಸುಮ್ಮನಿರು, ಹಾಗೆ ಆಗುತ್ತೆ ಎಲ್ಲನ. ಇವಾಗ ಬುಕ್ ಮಾಡ್ಕೊಳ್ಳೋದೇ ಜಾಸ್ತಿ. ಬುಕ್ ಮಾಡ್ಕೊಳ್ಳೋದ್ರಿರೋದ್ರಿಂದ ಎಲ್ಲ ಡ್ರೆಸ್ಗಳು, ಎಲ್ಲ ಥರದ ಡ್ರೆಸ್ಸು ಎಲ್ಲ ತೊಗೊಂಬಂದು ಎಲ್ಲ ನಾನು ಆನ್ಲೈನ್ ಶಿಫ್ಟಿಂಗ್ ಮಾಡ್ತೀನಿ. ಅದರಲ್ಲಿ ಚೆನ್ನಾಗೇ ನಮಗೆ ಒಳ್ಳೇದಾಗುತ್ತೆ. ಅದಕ್ಕೆ ನಾನು ಮಾಡ್ಕೊಂತೀನಿ. ಇಲ್ಲಾಂದರೆ ಇನ್ನೂ ನೋಡಿರೋ ಅಂಥವ್ರು ತಗೊಂಬೋದಿಲ್ಲ, ಏನಿಲ್ಲ. ಇಲ್ಲಿ ಫೋನ್ನಾಗಾದರೆ ನಮಗೆ ಇಷ್ಟಪಟ್ಟು ತುಂಬ ಜನ ನಮಗೆ ಇಷ್ಟಪಟ್ಟು ತಗೊಂತಾರೆ. ಅದಕ್ಕೆ ನಾನು ಈ ರೀತಿ ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾ ಇರೋದು.
ಒಂದೇ ವಿಡಿಯೋ ಸಾಕ, ಏನು ಇನ್ನೊಂದು ಮಾಡ್ಲಾ?
ಇನ್ನೊಂದು ಮಾಡಿಲ್ಲ. ಇನ್ನೊಂದು ಸ್ಟಾರ್ಟ್ ಮಾಡ್ತೀನಿ, ಮಾಡು. ಹಲೋ ಎಲ್ರಿಗೂ, ಲೇಪು ರಾಮೂಲ್ ಕಲೆಕ್ಷನ್ಗೆ ಸ್ವಾಗತ. ಇವತ್ತು ನಿಮ್ಮ ಮುಂದೆ ತುಂಬ ಟ್ರೆಂಡಿ ಆಗಿರೋಂಥ ಸ್ಯಾರಿಗಳನ್ನ ತೊಗೊಂಬಂದಿದ್ದೀನಿ. ನೋಡಿ ಹೇಗಿದ್ದಾವೆ ಅಂತ ಹೇಳಿ. ತುಂಬ ಚೆನ್ನಾಗಿದ್ದಾವೆ ಕಲೆಕ್ಷನ್ಗಳು ಮಾತ್ರ. ಒಳ್ಳೊಳ್ಳೆ ವೆರೈಟಿ ವೆರೈಟಿ ಕಲೆಕ್ಷನ್ಗಳು ಬಂದಿದ್ದಾವೆ. ತುಂಬ ಚೆನ್ನಾಗಿದ್ದಾವೆ ಕಲ್ಲರ್ಗಳೆಲ್ಲನ. ಭಾಳ ಸ್ಮೂತ್ ಆಗಿದ್ದಾವೆ. ವೇರ್ ಮಾಡಿದಾಗ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ತುಂಬ ಯೂನಿಕ್ ಆಗಿ ಕಾಣುತ್ತೆ. ನೋಡಿ ಹಿಂಗಿದೆ ಅಂತೇಳಿ. ಕಲರ್ ಮಾತ್ರ ಭಾಳ ಚೆನ್ನಾಗಿದೆ. ನೋಡಿ, ಈಗಲೇ ಈ ನಂಬರ್ ಕೊಟ್ಟಿರ್ತೀನಿ, ಸ್ಕ್ರೀನ್ ಮೇಲೆ ಕೊಟ್ಟಿರೋ ಅಂತಹ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಆರ್ಡ್ರ್ ಮಾಡ್ಕೊಳ್ಳಿ. ಬೇಗ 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 ಯಾರೆಲ್ಲ ಆರ್ಡ್ರ್ ಮಾಡ್ಕೊಳ್ತೀರಾ ಅವ್ರಿಗೆ ಬೇಗ ನಾನು ಪಾರ್ಸೆಲ್ ಕಳಿಸ್ತೀನಿ. ವಿತಿನ್ 24 ಅವರ್ಸಲ್ಲಿ ನಿಮಗೆ ಪ್ಯಾಕಿಂಗ್ ಆಗುತ್ತೆ. 48 ಅವರ್ಸ್ ಒಳಗಡೆ ನಿಮ್ಮ ಮನೆಗೆ ಆರ್ಡರ್ ತಲುಪೋ ಥರ ನಾನು ಮಾಡಿಕೊಡ್ತೀನಿ. ನೋಡಿ ಹೇಗಿದೆ ಅಂತೇಳಿ ನೀವೆಲ್ಲನ ಬೇಗ ಕಮೆಂಟ್ ಹಾಕಿ, ಕಮೆಂಟ್ ಹಾಕಿ ಬೇಗ ಎಲ್ಲನ ಆರ್ಡ್ರ್ ಮಾಡ್ಕೊಳ್ಳಿ ಅಂತ ಹೇಳಿ ಎಲ್ರಿಗೂ ಹೇಳ್ತಾ ಇದ್ದೀನಿ.
ನೀಟಾಗಿ ಹೇಳ್ಬೇಕಿನ್ನ, ಹಿಂಗಲ್ಲ. ಹಾಂ, ನಿನಗೆ ಬರೋದಿಲ್ಲ ಲೇಪು.
ಅಯ್ಯೋ ಬರುತ್ತೆ, ಹೇಳ್ತೀನಿ ತಡಿ. ಇನ್ನು ಫಸ್ಟ್ ಫಸ್ಟ್ ಅಲ್ಲ, ಅದಕ್ಕೆ ಹೇಳೋಕ್ಕಾಗಲ್ಲ. ನೋಡಿ, ಒಳ್ಳೊಳ್ಳೆ ಕಲೆಕ್ಷನ್ಗಳಿದೆ, ಬೇಗ ಆರ್ಡ್ರ್ ಮಾಡ್ಕೊಳ್ಳಿ. ಬೇಗ ಎಲ್ಲ ಯಾರೆಲ್ಲ ಫಸ್ಟ್ ಆರ್ಡ್ರ್ ಮಾಡ್ತೀರಾ ಅವ್ರಿಗೆ ನಾನು ಬೇಗ ಕಳಿಸ್ಕೊಡ್ತೀನಿ, ಆರ್ಡ್ರ್ ಮಾಡ್ಕೊಳ್ಳಿ. ಹಾಗೆ ಮಾವಿನಕಾಯಿ ಬಾರ್ಡ್ರದು, ಹಾಗೆ ಮತ್ತು ಇವಾಗ ಗ್ರೀನ್ ಕಲರು, ಯಾರಿಗಾದ್ರೂ ಇವಾಗ ಗೌರಿ ಹಬ್ಬ ಹತ್ರ ಬರ್ತಾ ಇದೆ, ಹೆಣ್ಮಕ್ಳಿಗೆಲ್ಲನ ಕೊಡೋವಂಥವ್ರು ಗ್ರೀನ್ ಕಲರ್ ಸ್ಯಾರೀಸು ಎಲ್ಲ ತುಂಬ ಚೆನ್ನಾಗಿದೆ, ಒಳ್ಳೊಳ್ಳೆ ಕಲೆಕ್ಷನ್ಗಳಿದೆ. ಬೇಗ ಬುಕ್ ಮಾಡ್ಕೊಳ್ಳಿ ಪ್ಲೀಸ್, ಎಲ್ಲರೂ ಆರ್ಡ್ರ್ ಮಾಡ್ಕೊಳ್ಳಿ. ಕ್ಯಾಶ್ ಆನ್ ಡೆಲಿವರಿ ಇಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್. ಆದಷ್ಟು ಬೇಗ ಕ್ಯಾಶ್ ಆನ್ ಡೆಲಿವರಿನೂ ಇನ್ನೊಂದು ಸ್ವಲ್ಪ ದಿನ ಆದಮೇಲೆ ಕ್ಯಾಶ್ ಆನ್ ಡೆಲಿವರಿನೂ ನಾನು ಮಾಡಿಕೊಡ್ತೀನಿ. ಇವಾಗ ಸದ್ಯಕ್ಕೆ ಆನ್ಲೈನ್ ಪೇಮೆಂಟ್ ಮಾತ್ರ. ನೋಡಿ, ಬೇಗ ಬೇಗ ಯಾರೆಲ್ಲ ಇದ್ದೀರಾ ಆರ್ಡ್ರ್ ಮಾಡ್ಕೊಳ್ಳಿ. ಆರ್ಡ್ರ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಸದಾ ಹೀಗೆ ನನ್ನ ಮೇಲೆ ಇರಲಿ ಅಂತ ಹೇಳಿ ಕೇಳ್ಕೊಳ್ತಾ, ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನು ನಾಳೆ ಒಳ್ಳೊಳ್ಳೆ ವಿಡಿಯೋ ಮುಖಾಂತರ ನಾನು ನಿಮ್ಮ ಮುಂದೆ ಬರ್ತೀನಿ. ಎಲ್ರಿಗೂ thank you. ಹಿಂಗೆ ಮಾಡೋದೇ ವಾಸಿಗಳು. ಹ್ಞೂ, ಚೆನ್ನಾಗಾಗೋದು. ಸುಮ್ಕಿರಮ್ಮ, ಮಾಡ್ಕೊಂಡು ಹೋಗಮ್ಮ. ಏನೋ ಒಂದು ಮಾಡಬೇಕು ಹೆಣ್ಮಕ್ಳು, ಏನೋ ಒಂದು ಸಾಧನೆ ಮಾಡಿದರೆ ಮಾತ್ರ. ಹ್ಞೂ, ಮಾಡ್ಕೊಂಡು ಹೋಗ್ಬೋದು, ಮಾಡಮ್ಮ. ಹ್ಞೂ, ಮಾಡ್ಕೊಂಡು ಹೋಗ್ಬೋದು ಆರಾಮಾಗಿ. ಒಳ್ಳೊಳ್ಳೆ ಸೀರೆಗಳು ತಾಂಬಂದಿದ್ಯಾ, ತಾಂತಾರೆ ಎಲ್ಲಾನು ಇವಾಗ. ಹ್ಞೂ, ಬುಕ್ ಮಾಡ್ಕೊಂಡು ಬುಕ್ ಮಾಡ್ಕೊಂಡು ತಾಮದೇ ಜಾಸ್ತಿ ಇವಾಗ. ಅಮ್ಮ, ನನ್ನ ಎಲ್ಲ ಸೀರೆಗಳೆಲ್ಲನ ನಾನು ತೋರಿಸ್ತೀನ. ಹಂಗೇನೆ ಬೇರೆಯವ್ರ ಹತ್ರ, ನನ್ನ ಫ್ರೆಂಡ್ಗಳೆಲ್ಲ ಇದ್ದಾರೆ, ಅವ್ರ ಹತ್ರ ಎಲ್ಲನ ಇವನ್ನ ಪ್ರಮೋಷನ್ ಮಾಡಿಸ್ತೀನಿ. ಪ್ರಮೋಷನ್ ಮಾಡಿಸ್ಬಿಟ್ಟು ಚೆನ್ನಾಗಿ ನಾನು ಬುಕ್ ಮಾಡ್ಕೊಳ್ಳೋ ಥರ ಮಾಡ್ತೀನಿ. ಹ್ಞೂ, ಚೆನ್ನಾಗಿ ಬುಕ್ ಮಾಡ್ಕೊಂತಾರೆ ಇವಾಗ. ಉಡ್ಕೊಂಡು ಎಲ್ಲನ ಚೆನ್ನಾಗೆಲ್ಲ ತೋರಿಸಿದ್ರೆ ಎಲ್ಲ ತಗೊಂತಾರೆ. ಹ್ಞೂ, ಉಡ್ಕೊಂಡ್ರೆ ಚೆನ್ನಾಗಿ ಕಾಣುತ್ತಲ್ಲ, ಅವಾಗ ಎಲ್ಲಿ ತಗೊಂಡಿದ್ದು, ನಮ್ಗೆ ಈ ಸೀರೆ ಲಿಂಕ್ ಕೊಡಿ, ಈ ಸೀರೆ ಎಲ್ಲಿ ಸಿಗುತ್ತೆ ಅಂತ ಹೇಳಿ ಎಲ್ಲ ಕೇಳ್ತಿರ್ತಾರೆ. ಈಗ ಹೆಣ್ಮಕ್ಳಿಗೆ ಯಾರನ್ನ ಉಡ್ಕೊಂಡಾಗ ಭಾಳ ಚೆನ್ನಾಗಿ ಇಷ್ಟ ಆಗುತ್ತೆ. ಹ್ಞೂ, ಯಾರನ್ನ ಉಡ್ಕೊಂಡಾಗ ಕೇಳ್ತಿರ್ತಾರೆ. ಯಾಕಂದರೆ ಉಡ್ಕೊಂಡಾಗ ಒಂಥರ ಕಾಣಿಸುತ್ತೆ, ನೋಡೋಕೆ ಒಂಥರ ಕಾಣಿಸುತ್ತೆ. ಯಾವುದೇ ಆಗಲಿ ಉಟ್ಟಾಗ ಚೆನ್ನಾಗಿ ಕಾಣುತ್ತೆ. ಸೀರೆ ಆಗಲಿ, ಒಂದು ಡ್ರೆಸ್ ಆಗಿರ್ಬೋದು, ಒಂದು ನೈಟಿ ಆಗಿರ್ಬೋದು, ಯಾವುದೇ ಆಗಲಿ. ಹ್ಞೂ, ಅವನ್ನೆಲ್ಲನ ಇಟ್ಕೊಂಡ್ಮೇಲೆ ಚೆನ್ನಾಗಿ ಕಾಣಿಸೋದು. ಇಟ್ಕೊಂಡ್ಮೇಲೆ ಭಾಳ ಚೆನ್ನಾಗಿ ಕಾಣಿಸ್ತವೆ.
ಹೆಂಗೋ ಒಡವೆ ಎಲ್ಲ ಇಕ್ಕಿ ತಗೊಂಬಂದಿದ್ಯಾ, ಬಿಡಿಸ್ಕೊಂಬ ಜವಾಬ್ದಾರಿ ನಿಂದೇನೆ. ಹ್ಞೂ, ಹೆಂಗೋ ಒಂದಿಷ್ಟು ಒಡವೆ ಮಾಡಿಸ್ಕೊಂಡಿದ್ವಿ, ಒಡವೆ ಮಾಡಿಸ್ಕೊಂಡಿರೋದು ಇರೋದಕ್ಕೆ ಇಕ್ಕಿ ತಗೊಂಬಂದಿದೀವಿ, ಬಿಡಿಸ್ಕೊ ಜವಾಬ್ದಾರಿ ನಿಂದೆ.
ಏ, ಜಾಸ್ತಿ ಏನು ಇಕ್ಕಿಲ್ಲ, ಒಂದು 3 ಲಕ್ಷ ರೂಪಾಯಿ ಇಕ್ಕಿದ್ದೀನಿ. ಅದು ಇದು ಅಂತೇಳಿ ಎಲ್ಲ ಈಗ ದುಡ್ಡೇನ ಅಷ್ಟೊಂದು ಖರ್ಚಾಗಿಲ್ಲ, ಐತೆ, ಇರಲಿ. ಒಂದು 3 ಲಕ್ಷಕ್ಕೆ ಇಕ್ಕಿದ್ದೀನಿ ಒಡವೆನ. ಹ್ಞೂ, ಸರ ಮತ್ತು ನೆಕ್ಲೆಸು, ಹಾರ ಎಲ್ಲ ಇಕ್ಕಿದ್ದೀನಲ್ಲ, ಒಂದು 3 ಲಕ್ಷಕ್ಕೆ ಇಕ್ಕಿದ್ದೀನಿ. ಏನು ಜಾಸ್ತಿ ಇದಾಗಲ್ಲ, ಬಡ್ಡಿ ಏನು ಬರಲ್ಲ, ಕಡಿಮೆ ಬಡ್ಡಿ ಎಲ್ಲ ಬ್ಯಾಂಕಾಗೆ. ನೋಡೋಣ, ನೋಡಿ ಬಿಡಿಸ್ಕೊಂಡ್ರಾಯ್ತು. ಬ್ಯಾಂಕ್ನಾಗೆ ಇರಲಿ, ಸುಮ್ಮನೆ ಒಡವೆ. ಹಾಂ, ಏನು ಬಿಡಿಸ್ಕೊಂಬಂದು ಇನ್ನೊಂದು 2 ದಿನ ಬಿಟ್ಟು ಬಿಡಿಸ್ಕೊಂಡ್ರಾಯ್ತು. ಹ್ಞೂ, ಏನು ಇನ್ನೊಂದು 2 ದಿನ ಬಿಟ್ಟು ಬಿಡಿಸ್ಕೊಂಡ್ರೆ ಏನು ಅದನ್ನೇನು ಯಾರು ಕೇಳಾರಿಲ್ಲ. ಮನೆಯಾಗಿದ್ರೆ ಒಟ್ಟುನು ಕಳ್ರ ಕಾಟ. ಹ್ಞೂ, ಬ್ಯಾಂಕ್ನಾಗಿದ್ರೆ ಸೇಫ್ಟಿ ಆಗಿರ್ತಾವೆ ಒಡವೆಗಳೇನು. ನೋಡಿದ್ರಲ್ಲ ಫ್ರೆಂಡ್ಸ್, ಸೀರೆ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದೀನಿ. ಒಳ್ಳೊಳ್ಳೆ ಕಲೆಕ್ಷನ್ಗಳಿದ್ದಾವೆ. ಈ ಎಲ್ಲ ಕಲರ್ಸ್ಗಳು ತುಂಬ ಚೆನ್ನಾಗಿದ್ದಾವೆ. ಯಾರಿಗೆಲ್ಲ ಬೇಕು ಈಗಲೇ ಆರ್ಡ್ರ್ ಮಾಡ್ಕೊಳ್ಳಿ, ಆರ್ಡ್ರ್ ಮಾಡ್ಕೊಂಡು ಬುಕ್ ಮಾಡ್ಕೊಳ್ಳಿ ಅಂತೇಳಿ ಹೇಳ್ತಾ ಇದ್ದೀನಿ. ನಿಮಗೆಲ್ಲ ಯಾರಿಗಾದ್ರೂ ಇಷ್ಟ ಇದ್ದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರೋಂತಹ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ thank you, tata, bye bye, see you.